ಊರಿನಲ್ಲಿ ಒಬ್ಬ ಬ್ರಾಹ್ಮಣ, ಒಬ್ಬ ಜಂಗಮ ಬಂದವ್ರಿಗೆಲ್ಲ ಊಟ ಹಾಕ್ತಿದ್ನಂತೆ. ಬಂದವ್ರಿಗೆಲ್ಲ ಊಟ ಹಾಕೋದು ಅವನ ಧರ್ಮ. ಒಂದಾನೊಂದು ದಿನ ನಾಲ್ಕು ಜನ ಆ ಊರಿಗೆ ಪರ ಊರಿನವರು ಬರ್ತಾರೆ. ಬರುವಾಗ ಬಂದಂಥವ್ರಿಗೆಲ್ಲ, ಪರ ಊರಿನಿಂದ ಬಂದಂಥವ್ರಿಗೆಲ್ಲ ಊಟ ಹಾಕೋದು ಇವನ ಅಭ್ಯಾಸ. ನಾಲ್ಕು ಜನ ಬಂದವರೇ ಊರ ಹೊರಭಾಗದಲ್ಲಿರುವಂತಹ ಒಂದು ಪಾಳು ಮಂಟಪದಲ್ಲಿ ಕುಳಿತಿದ್ದಾರೆ. ಊರಿಗೆ ಬಂದವರಿಗೆಲ್ಲ ಊಟ ಹಾಕ್ತಿದ್ನಲ್ಲ ಇವನು. ಊಟ ಹಾಕ್ತಿರುವಾಗ ವಿಚಾರ ತಲುಪ್ತು, ನೋಡಪ್ಪ ಯಾರೋ ನಾಲ್ಕು ಜನ ಊಟಕ್ಕೆ ಬಂದವ್ರೆ, ಹಾಗಾಗಿ ಅವ್ರಿಗೆ ಊಟಕ್ಕೆ ಹಾಕ್ಬೇಕು. ಸರಿ ಆಯ್ತು, ಗಂಡ ಹೆಂಡತಿರಿಬ್ರು ಅಡಿಗೆ ಸಿದ್ಧ ಮಾಡಿದ್ರು. ಅನ್ನದ ಪಾತ್ರೆಯನ್ನ ಗಂಡ, ಆ ಸಾಂಬಾರಿನ ಪಾತ್ರೆಯನ್ನ ಹೆಂಡತಿ ಹೊತ್ಕೊಂಡ್ರು. ಊರ ಹೊರಭಾಗದಲ್ಲಿರೋರ್ಗೆ ಊಟ ಹಾಕಕ್ಕೆ ಆ ಪಾತ್ರೆಗಳನ್ನು ಹೊತ್ಕೊಂಡು ಹೊರಟ್ರು. ಹೊರಟ್ರೆ ಹೊರಡುವಂತಹ ಮಾರ್ಗದಲ್ಲಿ ಹದ್ದೊಂದು ಹಾವನ್ನ ಕೊಂದು ಆ ಹಾವನ್ನ ಕಚ್ಕೊಂಡು ಹೋಗ್ತಾ ಇತ್ತು ತಾನು ಊಟ ಮಾಡೋದಕ್ಕೆ. ಹಾವಿನ ಬಾಯಲ್ಲಿರುವಂತಹ ವಿಷ ಇವರಿಬ್ರಿಗೂ ಗೊತ್ತಿಲ್ಲ, ಗಂಡ ಹೆಂಡತಿರಿಗೆ. ಹಾವಿನ ಬಾಯಲ್ಲಿರುವಂತಹ ವಿಷ ಸಾಂಬಾರಿನ ಪಾತ್ರೆಗೆ ತೊಟ್ಟುಬಿಡ್ತು. ಇವ್ರಿಗೆ ಗೊತ್ತಿಲ್ಲ, ನಾಲ್ಕು ಜನಕ್ಕೂ ತಗೊಂಡು ಊಟಕ್ಕೆ ಹಾಕ್ಬಿಟ್ರು. ಹಾವಿನ ವಿಷ ನಾಲ್ಕು ಜನ ದೇಶಿಕರಿಗೆ ತಲುಪ್ತು, ದೇಹವನ್ನ ಸೇರ್ತು. ನಾಲ್ಕು ಜನ ಗತಪ್ರಾಣರಾಗ್ಬಿಟ್ರು, ಎಲ್ಲರೂ ಸತ್ತೋಗ್ಬಿಟ್ರು. ಎಲ್ಲರೂ ಸತ್ತು ನರಕಕ್ಕೆ ಹೋದ್ರಂತೆ. ಆಗ ಚಿತ್ರಗುಪ್ತನಿಗೆ ತಲೆ ಕೆಟ್ಟೋಗ್ಬಿಡ್ತು, ಯಾರ ಹೆಸರಿಗೆ ಬರಬೇಕು ಈಗ ಪಾಪನ, ಇವ್ರು ನಾಲ್ಕು ಜನ ಸತ್ತಿರೋದಂಗೆ ವಿಷ ಹಾಕಿ ಕೊಲ್ಲಲ್ಪಟ್ಟಿದ್ದಾರೆ, ಆದ್ರೆ ಯಾರು ವಿಷ ಹಾಕಿಲ್ಲ, ಆದ್ರೆ ದೇಹದಲ್ಲಿ ವಿಷ ಇದೆ. ಈಗ ಇವರನ್ನ ಕೊಂದಂತಹ ಪಾಪವನ್ನ ಯಾರ ಹೆಸರಿಗೆ ಬರೀಬೇಕು? ಚಿತ್ರಗುಪ್ತ ತಲೆ ಕೆರ್ಕೊಂಡು ಕೂತಿದ್ದ. ಯಮಧರ್ಮರಾಜ ಕೇಳದ್ನಂತೆ, ಅಪ್ಪ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದೀಯ, ಏನ್ ನಿನ್ನ ಸಮಸ್ಯೆ? ಏನಿಲ್ಲ ಸ್ವಾಮಿ, ಇವ್ರು ನಾಲ್ಕು ಜನ ಸತ್ತು ಬಂದಿದ್ದಾರೆ, ಇವರು ಕೊಂದಂತಹ ಪಾಪವನ್ನ, ಇವರಿಗೆ ವಿಷ ಹಾಕಿದಂತಹ ಪಾಪವನ್ನು ಯಾರಿಗೆ ಬರೀಬೇಕು? ಈಗ ಗಂಡ ಹೆಂಡತಿ ಜಂಗಮರಿಗೆ ಬ್ರಾಹ್ಮಣರಿಗೆ ಬರೀಬೇಕು ಊಟಕ್ಕೆ ಹಾಕೋರಿಗೆ ಅಂದ್ರೆ ಅದು ಸಾಧ್ಯವಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ. ಇನ್ನು ಹಾವಿಗೆ ಬರೆದು ಬಿಡೋಣ ಅಂತಂದ್ರೆ ಭಗವಂತನೇ ಕೊಟ್ಬಿಟ್ಟವನ ವಿಷವನ್ನ, ಮನುಷ್ಯರನ್ನ ಕೊಲ್ಲುವಂತಹ ವಿಷವನ್ನ ಭಗವಂತನೇ ಅದರ ಬಾಯಲ್ಲಿ ಇಟ್ಟಿದ್ದಾನೆ. ಇನ್ನು ಹದ್ದಿಗೆ ಬರೀಬೇಕು, ಅದನ್ನು ಕೊಲ್ಲುವಂತಹ ಕಾಯಕವನ್ನು ಕೊಟ್ಟವನು ಪರಮಾತ್ಮನೇ. ಹದ್ಗೂ ಬರೆಯೋ ಹಾಗಿಲ್ಲ, ಹಾವಿಗೂ ಬರೆಯೋ ಹಾಗಿಲ್ಲ, ಇನ್ನು ಕಡೆಯಲ್ಲಿ ಉಂಡವ್ರಿಗೆ ಬರೆಯೋಕಾಯ್ತದ? ಯಾರಿಗೆ ಬರೀಬೇಕು ಈ ಪಾಪವನ್ನ, ಯಾರಿಗೆ ಬರೀಬೇಕು ಅಂತ ಯೋಚನೆ ಮಾಡ್ತಿದ್ದಂತೆ. ಆಗ ಯಮಧರ್ಮ ಹೇಳ್ತಾನೆ, ಅಯ್ಯ ಸ್ವಲ್ಪ ಕಾಲ ತಡಿ, ಯಾರ ಹೆಸರಿಗೆ ಬರಿಬೇಕು ಅಂತ ನಾನು ಹೇಳ್ತೀನಿ. ಒಂದು ಆರು ತಿಂಗಳು ಕಳೀತು. ಕಳೆದ ಮೇಲೆ ಇವ್ರಿಗೂ ಪಾಪ ಬಹಳ ನೋವಾಗಿತ್ತು, ನಮ್ಮಿಂದಾಗಿ ನಾವು ಊಟಕ್ಕೆ ಹಾಕಿ ನಾಲ್ಕು ಜನ ಸತ್ತೋದ್ರಲ್ಲ ಅಂತ ನೋವಾಗಿತ್ತು. ಇನ್ನು ಊಟಕ್ಕೆ ಹಾಕೋ ವ್ಯವಹಾರ ಬೇಡ, ಈ ಸೇವೆ ಬೇಡ ಅಂತ ನಿಲ್ಲಿಸ್ಬಿಟ್ರು. ನಿಲ್ಲಿಸಾದ್ಮೇಲೆ ಒಂದು ಐದಾರು ತಿಂಗಳು ಕಳೆದಾದ ಮೇಲೆ ಒಂದು ನಾಲ್ಕು ಜನ ಮತ್ತು ನಾಲ್ಕು ಜನ ಬಂದರು. ಆ ಮತ್ತೂ ನಾಲ್ಕು ಜನ ಬಂದಂಥವರು ಊರ ಮುಂಭಾಗಕ್ಕೆ ಬಂದರು. ಮುಂಭಾಗದಲ್ಲಿ ಒಂದು ದೇವಸ್ಥಾನ, ದೇವಸ್ಥಾನದ ಮುಂಭಾಗದಲ್ಲಿ ಒಬ್ಬಳು ಮುದುಕಮ್ಮ ಎಲೆ ಅಡಕೆ ಗಂಧದ ಕಡ್ಡಿ ಕರ್ಪೂರ ಅರಿಶಿನ ಕುಂಕುಮ ಮಾರ್ಕೊಂಡು ಕೂತಿದ್ಲು.
ಅಲ್ಲಿಗೆ ಬಂದ್ರು ನಾಲ್ಕು ಜನ. ಬಂದವರು, ಅಮ್ಮ ತಾಯಿ, ನಿಮ್ಮೂರಲ್ಲಿ ಬಂದಂಥವ್ರಿಗೆಲ್ಲ ಊಟ ಹಾಕ್ತಾರಂತಲ್ಲ ತಾಯಿ, ಅವ್ರ ಮನೆ ಯಾವ ದಾರಿ ತೋರಿಸು, ಬಹಳ ದೂರದಿಂದ ಬಂದಿದ್ದೇವೆ, ಬಹಳ ಹಸ್ಕೊಂಡು ಬಂದಿದ್ದೇವೆ ನಾವು, ಹಾಗಾಗಿ ಊಟ ಮಾಡ್ಬೇಕಾಗಿದೆ, ದಾರಿ ತೋರಿಸು ಅಂದ್ರು. ಈ ಮುದುಕಮ್ಮ ಏನನ್ಬೇಕು, ಅಯ್ಯೋ ಯಾಕ್ರಪ್ಪ ಬಂದ್ರಿ ಅಪ್ಪ, ಉಸಿರಿದ್ರೆ ಉಪ್ಪು ಮಾರ್ಕೊಂಡು ಜೀವನ ಮಾಡ್ಬೋದು. ಆ ಗಂಡ ಹೆಂಡ್ತಿ ಇಬ್ರು ಭಾರಿ ಶುದ್ಧ ಕಳ್ಳರು, ಕೊಲಗಾರರು, ಕೊಲಗಡಕರು, ಬಂದ್ ಬಂದವ್ರಿಗೆಲ್ಲ ವಿಷ ಹಾಕಿ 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 ಸಾಯಿಸ್ತಾ ಇದ್ದಾರೆ ಎಲ್ರೂ. ಹಾಗಾಗಿ ಅವ್ರ ಮನೇಲಿ ಊಟ ಮಾಡಬೇಡಿ, ಇದ್ರೆ ಹೆಂಗಾದ್ರೂ ಜೀವನ ಮಾಡ್ಕೊಂಡು ಹೋಗ್ಬೋದು, ಹಸ್ದಿರ್ಬೋದು, ಹಸುಕೊಂಡಿರ್ಬೋದು, ಅವ್ರ ಮನೇಲಿ ಊಟ ಮಾಡಿದ್ರೆ ನಿಮ್ಮ ಹೆಂಡತಿ ಮಕ್ಕಳು ತಬ್ಲಿಗಳಾಗ್ತಾರೆ, ಊಟ ಮಾಡಬೇಡಿ ಅವ್ರ ಮನೆಯಲ್ಲಿ, ಕಳ್ಳರವರು ಸುಳ್ರವರು ವಿಷ ಹಾಕಿ ಕೊಂದು ಬಿಡ್ತಾರೆ ಬಂದವ್ರಿಗೆಲ್ಲ ಅಂದ್ಲಂತೆ. ಅಲ್ಲಿವರೆಗೂ ಕುಳಿತಿದ್ದಂಥ ಯಮಧರ್ಮರಾಜ ಹೇಳದನಂತೆ, ಅಯ್ಯ ಚಿತ್ರಗುಪ್ತ, ಇವ್ರು ನಾಲ್ಕು ಜನಕ್ಕೆ ವಿಷ ಹಾಕಿ ಕೊಂದಂಥ ಪಾಪವನ್ನು ಯಾರ ಹೆಸರಿಗೆ ಬರಿಬೇಕು ಅಂತ ಕೇಳ್ತಾ ಇದೆಯಲ್ಲ, ಬರೀ ಆ ಮುದ್ಕಮ್ಮನ ಹೆಸರಿಗೆ ಅಂದಂತೆ. ಯಾಕಂದ್ರೆ ಬಾಯೆಲ್ಲ ವಿಷ ಹಾಕ್ಬಿಟ್ಲಿ ಇವಳು, ಯಾರಿಗೂ ಗೊತ್ತಿಲ್ಲ, ಯಾವುದೋ ಅನರ್ಥವಾದಂಥ ಕಾರ್ಯ ನಡೆದೋಯ್ತು. ಆದರೆ ಕಂಡಲ್ಲದನ್ನ ಅಪವಾದವನ್ನ ಮತ್ತೊಬ್ಬರ ಮೇಲೆ ಅಪವಾದವನ್ನು ಹೊರಿಸಿದ್ಲು ಪಾಪಿ ಹೆಂಗಸು. ಅದಕ್ಕೆ ಅವಳ ಹೆಸರಿಗೆ ಬರೆಸದ್ನಂತೆ. ನಾಲ್ಕು ಜನಕ್ಕೆ ವಿಷ ಹಾಕಿ ಕೊಂದಂಥ ಅಪವಾದ, ಅಪಚಾರ, ಆ ಪಾಪದ ಕಾರ್ಯ ಅಪವಾದವನ್ನು ಹೊರಿಸಿದಂಥ ಈ ಮುದುಕಮ್ಮನ ತಲೆಗೆ ಸೇರ್ಕೊಂಡ್ಬಿಡ್ತು. ಅದಕ್ಕೆ ನಮ್ಮಲ್ಲೂ ಅಷ್ಟೇ, ನಾವು ಅಷ್ಟೇ, ಇಲ್ಲದೇ ಇರೋದನ್ನು ಮಾತಾಡ್ಬಿಡ್ಬೋದು, ಯಾರ್ದೋ ಇಲ್ಲೊಬ್ಬರದ ಮೇಲೆ ಸಲ್ಲದ ಅಪವಾದಗಳನ್ನು ಮಾಡೋದು, ಸುಳ್ಳು ಹೇಳ್ಬಿಡೋದು, ಮದುವೆ ಮುರಿದು ಬಿಡೋದು, ಮನೆ ಹಾಳು ಮಾಡೋದು, ಮೂರೊತ್ತೂ ಕಂಡವ್ರ ಮನೆ ಮುರಿಯಕ್ಕೆ ನೋಡೋ ಅಂಥವ್ರು ಬೇಕಾದಷ್ಟು ಜನ ಅವರೇ. ಅಂಥ ಪಾಪಿಗಳಿಗೆ ಭಗವಂತ ಎಂದಿಗೂ ಬಿಡದೆ ಘೋರವಾದಂಥ ಶಿಕ್ಷೆಯನ್ನು ಕೊಟ್ಟು ಕಾಡ್ತಾನೆ. ಹಾಗಾಗಿ ಈ ದಿನದ ಕಾರ್ಯಕ್ರಮವನ್ನು ಮುಂದುವರುತ್ತ ಮುಂದುವರಿಸುತ್ತಾ ನಾರದ ಬರ್ತಾ ಇದ್ದಾರೆ ವೈಕುಂಠಕ್ಕೆ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ ಎಂಬುದಾಗಿ ಭಗವಂತನ ಧ್ಯಾನವನ್ನು ಮಾಡ್ತಾ ಬರ್ತಾ ಇದ್ದಾರೆ ನಾರದರು. ಯಾವ ರೀತಿಯಾಗಿ? ಹೇ ಶೇಷಶಯನ ಶಂಖಚಕ್ರ ಗದಾಹಸ್ತ ವೈಕುಂಠ ರಮಣ ವೈಕುಂಠವಾಸ ಕ್ಷೀರ ಸಮುದ್ರವಾಸ ಕ್ಷೀರವಾರಿಧಿ ಶ್ರೀಮನ್ನಾರಾಯಣ ಲಕ್ಷ್ಮೀನಾರಾಯಣ ಗೋವಿಂದ ಅಚ್ಯುತ ಮುಕುಂದ ಗೋವರ್ಧನ ಗಿರಿಧಾರಿ ರಾಮ ಕೃಷ್ಣ ರಂಗ ವಿಠಲ ಪರಂಧಾಮ ಶ್ರೀನಿವಾಸ ವೆಂಕಟೇಶ ಕಾಪಾಡು ತಂದೆ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಗೀಶನೇ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ.
ಎಂಟು ಏಳನು ಕಳೆದುದರಿಂದೆ, ಭಂಟರೈವರು ತುಳಿದುದರಿಂದೆ, ಎಂಟು ಏಳನು ಕಳೆದುದರಿಂದೆ, ಭಂಟರೈವರ ತುಳಿದುದರಿಂದೆ, ತುಂಟಕನೊಬ್ಬನ ಕರಿದುದರಿಂದೆ, ತುಂಟಕನೊಬ್ಬನ ಕರಿದುದರಿಂದೆ, ಭಂಟನಾಗಿ ಬಂದೇನೋ ರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ವಜ್ರವೈಢೂರ್ಯದ ತೊಲೆಗಳ ಕಂಡೆ, ಪ್ರಜ್ವಲಿತ ಮಹಾದ್ವಾರವ ಕಂಡೆ. ವಜ್ರವೈಢೂರ್ಯದ ತೊಲೆಗಳ ಕಂಡೆ, ಪ್ರಜ್ವಲಿತ ಮಹಾದ್ವಾರವ ಕಂಡೆ, ನಿರ್ಜರಾದಿ ಮುನಿಗಳ ಕಂಡೆ, ನಿರ್ಜರಾದಿ ಮುನಿಗಳ ಕಂಡೆ, ದುರ್ಜನಾಂತಕನೆ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಗೀಶನೆ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಗೀಶನೆ ಶ್ರೀರಂಗಶಾಯಿ, ಸೃಷ್ಟಿಗೀಶನೆ ಶ್ರೀರಂಗಶಾಯಿ, ಸೃಷ್ಟಿಗೀಶನೆ ಶ್ರೀರಂಗಶಾಯಿ.